ನಮ್ಮ ಅಥಣಿ ಉಪವಿಭಾಗದ ಪೊಲೀಸರು ತುಂಬ ಕ್ಷಿಪ್ರ ಕಾರ್ಯಾಚರಣೆಯಲ್ಲಿ ಸುಮಾರು ಐದು ಎಂಟು ಐದು ಪ್ಲಸ್ ಮೂರು ಎಂಟು ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ. ಕಳೆದ ಇಪ್ಪತ್ತನೇ ತಾರೀಕು ಆಗಸ್ಟ್ ನಮ್ಮಲ್ಲಿ ಐಗಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಪ್ರಕರಣ ದಾಖಲಾಗಿತ್ತು. ಸುಮಾರು ಮಧ್ಯಾಹ್ನ ಎರಡು ಗಂಟೆಗೆ ಗೌರವ ಅನ್ನುವಂಥ ಮಹಿಳೆ ಹಾಲಹಳ್ಳಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಇಬ್ಬರು ಆರೋಪಿತರು ಮೋಟರ್ ಸೈಕಲ್ ಮೇಲೆ ಬಂದುಬಿಟ್ಟು ಆ ಮಹಿಳೆಯ ಕೊರಳಲ್ಲಿರ್ತಕ್ಕಂಥ ಚೈನನ್ನು ದೋಚ್ಕೊಂಡು ಹೋಗಿದ್ರು ಮತ್ತು ಮಂಗಳಸೂತ್ರ ಇತ್ತು, ಅದನ್ನು ಕೂಡ ದೋಚ್ಕೊಂಡು ಹೋಗಿದ್ರು. ಈ ಒಂದು ಪ್ರಕರಣದಲ್ಲಿ ನಮ್ಮ ಪೊಲೀಸರು ಏನೂ ಕೂಡ ಸಾಕ್ಷ್ಯಾಧಾರಗಳು ಇರಲಿಲ್ಲ, ಯಾವುದೇ ಕ್ಲೂಸ್ ಕೂಡ ಇರಲಿಲ್ಲ. ಅದನ್ನು ಕೇವಲ ಹದಿನೈದು ದಿನಗಳಲ್ಲಿ ಆರೋಪಿಗಳನ್ನ ಪತ್ತೆ ಮಾಡಿ ಆರೋಪಿಗಳನ್ನ ಬಂಧಿಸಿ ಸುಮಾರು ಎಷ್ಟು ಅರವತ್ತು ಗ್ರಾಮ್ ಬಂಗಾರವನ್ನು ಇವ್ರ ಕಡೆಯಿಂದ ವಶಪಡಿಸ್ಕೊಂಡಿದ್ದಾರೆ. ಮತ್ತು ಕೃತ್ಯಕ್ಕೆ ಉಪಯೋಗಿಸಿರ್ತಕ್ಕಂಥ ಎರಡು ಮೋಟಾರ್ ಬೈಕ್ಗಳನ್ನು ಕೂಡ ವಶಪಡಿಸ್ಕೊಂಡಿದ್ದಾರೆ. ಇದರಲ್ಲಿ ಆರೋಪಿಗಳು ಮೂರು ಜನ, ಎಲ್ಲರೂ ಕೂಡ ಯುವಕರು, ದೇಶದ ಒಳ್ಳೆಯ ನಾಗರಿಕರಾಗಬೇಕಾಗಿತ್ತು. ದುರದೃಷ್ಟವಶಾತ್ ಈ ರೀತಿ ಕುಕೃತ್ಯಕ್ಕೆ ಕುಕೃತ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಪ್ರದೀಪ್ ನಾಯಕ್, ಅಂಕುಶ್ ಲೋಹಾರ್ ಮತ್ತು ರಾಜೇಂದ್ರ ನಾಯಕ್ ಅಂತ ಹೇಳಿ. ಇದರಲ್ಲಿ ಪ್ರದೀಪ್ ಹತ್ತೊಂಬತ್ತು ವರ್ಷ ವಯಸ್ಸು, ಅಂಕುಶ್ ಇಪ್ಪತ್ತು ವರ್ಷ, ರಾಜೇಂದ್ರ ನಾಯಕ್ ಇಪ್ಪತ್ತೊಂದು ವರ್ಷ. ಇವರೆಲ್ಲರೂ ಕೂಡ ಲಿಂಗನೂರು ಊರು ಗ್ರಾಮದವರಾಗಿದ್ದು, ಮೀರಜ್ ತಾಲೂಕಿನವರಾಗಿದ್ದು, ಸಾಂಗ್ಲಿ ಜಿಲ್ಲೆಯವರಾಗಿದ್ದಾರೆ. ಅಥಣಿ ಪ್ರದೇಶಗಳಲ್ಲಿ ಸುಮಾರು ಪ್ರಕರಣಗಳಲ್ಲೂ ಪ್ರಕರಣಗಳಲ್ಲಿ ಇವರು ಭಾಗಿಯಾಗಿದ್ದರು. ಒಟ್ಟು ಇವರು ಎಂಟು ಪ್ರಕರಣಗಳಲ್ಲಿ ಸಾರಿ ಒಂಬತ್ತು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದರು. ಐಗಳಿಯ ನಾಲ್ಕು ಪ್ರಕರಣಗಳು, ಅಥಣಿಯ ಎರಡು ಪ್ರಕರಣಗಳು, ರಾಯಬಾಗ್ ಠಾಣೆಯ ಒಂದು ಪ್ರಕರಣ, ಕುಡಚಿ ಠಾಣೆಯ ಒಂದು ಪ್ರಕರಣ ಮತ್ತು ಮಹಾರಾಷ್ಟ್ರ ಮೀರಜ್ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯ ಒಂದು ಪ್ರಕರಣ. ಹೀಗೆ ಒಟ್ಟು ಒಂಬತ್ತು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದು ಇವರು ಮಹಾರಾಷ್ಟ್ರ ಪೊಲೀಸರಿಗೂ ಕೂಡ ಬೇಕಾಗಿದ್ದರು. ಆದರೆ ಅಲ್ಲಿ ಮಾಡಿರ್ತಕ್ಕಂಥ ಕುಕೃತ್ಯದಲ್ಲಿ ಪಾಲ್ಗೊಂಡವರು ಇವರೇ ಅನ್ನುವಂಥದ್ದು ಅವರಿಗೆ ಇನ್ನೂ ಕೂಡ ಗೊತ್ತಾಗಿರಲಿಲ್ಲ. ಆದರೆ ನಮ್ಮ ಅಥಣಿ ಪೊಲೀಸರು ಅದನ್ನು ಕೂಡ ಪ್ರೂವ್ ಮಾಡಿದ್ದಾರೆ. ಆ ಕೃತ್ಯ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ವ್ಯಕ್ತಿಗಳು ಅಲ್ಲಿ ಇದ್ದಿದ್ದನ್ನು ಕೂಡ ತಮ್ಮ ತನಿಖೆಯಲ್ಲಿ ಪ್ರೂವ್ ಮಾಡಿ ಒಟ್ಟು ಒಂಬತ್ತು ಪ್ರಕರಣಗಳನ್ನ ಭೇದಿಸಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಈ ಒಟ್ಟು ಮೂರು ತಂಡಗಳನ್ನ ಮಾಡಿದರು. ಅದರಲ್ಲಿ ಈ D S P Athani Prashant ಮತ್ತು ಇನ್ಸ್ಪೆಕ್ಟರ್ ಸಂತೋಷ್ ಮತ್ತು ಪಿ ಎಸ್ ಐ ಕುಮಾರ್ ಹಾಡ್ಕರು, ಚಂದ್ರಶೇಖರ್ ಸಗ್ನೂರು, ಮಲ್ಲಿಕಾರ್ಜುನ್ ತಳವಾರ್, ಗಿರ್ಮಲ್ಲ ಉಪ್ಪಾರ್ ಮತ್ತು ಖೋತ್, ರಾಘವೇಂದ್ರ ಖೋತ್, ಅವನು ಇಲ್ಲಿ ಬಂದಿಲ್ಲಲ್ಲ, ಬಂದಿಲ್ಲ. ಹಾಂ. ಮತ್ತು ಸುಮಾರು ಹತ್ತು ಜನ ಸಿಬ್ಬಂದಿಗಳು, ನಾಯಕ್, ಪಿ ಎನ್ ಕುರಿ, ಈರ್ಕರ್, ವಿ ವಿ ಗಾಯಕ್ವಾಡ್, ಮತ್ತು ಶಾನ್ವಾಡ್, ಶೇಖ್, ಕಂಟಿಗೊಂಡ್, ಡಾಂಗೆ, ಪ್ರಶಾಂತ್ ಆಲ್ಮಟ್ಟಿ ಮತ್ತು ನಮ್ಮ ಜಿಲ್ಲಾ ತಾಂತ್ರಿಕ ವಿಭಾಗದ ವಿನೋದ್ ಟಕ್ಕಣ್ಣವರವರು ಅವರಿಗೆ ಸಹಾಯವನ್ನು ಕಲ್ಪಿಸಿದರು. ಈ ಎಲ್ಲ ಒಂದು ಕಾರ್ಯಾಚರಣೆ ನೇತೃತ್ವವನ್ನು ನಮ್ಮ ಜಿಲ್ಲಾ ಅಡಿಷನಲ್ ಎಸ್ ಪಿ ಆಗಿರ್ತಕ್ಕಂಥ ಬಸರ್ಗಿಯವರು ಮಾಡ್ತಾಯಿದ್ರು. ದಿನಾಲೂ ಕೂಡ ಅವರು ಅದನ್ನು ಫಾಲೋ ಅಪ್ ಮಾಡಿ ಈ ಆರೋಪಿಗಳ ಪತ್ತೆಗೆ ಕಾರಣರಾಗಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಅಭಿನಂದನೆಗಳು. ಇದರ ಜೊತೆಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಇಪ್ಪತ್ತಾರು ಆಗಸ್ಟ್ರಂದು ನಮ್ಮ ಅದೇ ಅಥಣಿ ನಗರದಲ್ಲಿ ಮತ್ತೊಂದು ಪ್ರಕರಣ ಆಗಿತ್ತು. ಹಾಡಾಗಲೇ ಮಧ್ಯಾಹ್ನ ಒಂದು ಇಬ್ಬರು ಜನ ತ್ರಿಮೂರ್ತಿ ಜ್ಯುವೆಲರ್ಸ್ ಅಂಗಡಿಗೆ ನುಗ್ಗಿಬಿಟ್ಟು ಅಲ್ಲಿ ಒಂದು ಬಂದೂಕನ್ನು ತೋರಿಸ್ಬಿಟ್ಟು ಸುಲಿಗೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಅದೃಷ್ಟವಶಾತ್ ಆ ಸಂದರ್ಭದಲ್ಲಿ ದಿನ ಹಾಡಾಗಲೇ ಇದ್ದಿದ್ದರಿಂದ ಕೆಲವೊಂದಿಷ್ಟು ಜನರಿಗೆ ಈ ಇವರು ಇಬ್ಬರು ವೆಪನ್ ಇಟ್ಕೊಂಡು ಒಳಗಡೆ ಅವರೆಲ್ಲ ಪೂರ್ತಿ ಮಾಸ್ಕ್ ಹಾಕ್ಕೊಂಡಿದ್ರು. ಅವ್ರು ನೋಡಿದ ತಕ್ಷಣ ಜನ ಬಂದು ಸ್ವಲ್ಪ ಅಲ್ಲಿ ಗದ್ದಲ ಮಾಡಿದಾಗ ಇವರು ತಕ್ಷಣ ಅಲ್ಲಿ ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿ ಓಡಿ ಹೋದರು. ಆ ಒಂದು ಪ್ರಕರಣವನ್ನು ಕೂಡ ನಮ್ಮ ಅಥಣಿ ಪೊಲೀಸರು ಗಂಭೀರವಾಗಿ ಪರಿಗಣಿಸಿ ಈ ಆರೋಪಿಗಳನ್ನ ಪತ್ತೆಗೆ ತಂಡಗಳನ್ನ ರಚಿಸಿ ಕೆಲಸ ಮಾಡ್ತಾಯಿದ್ರು. ಇವತ್ತಿನ ದಿವಸ ಅಲ್ಲಿರ್ತಕ್ಕಂಥ ಎಲ್ಲ ಆರೋಪಿಗಳನ್ನು, ಆ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಆರೋಪಿಗಳನ್ನ ಬಂಧಿಸಲಿಕ್ಕೆ ನಮ್ಮ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಈ ಪ್ರಕರಣದಲ್ಲಿ ವಿಜಯ್ ಜಾವೀರ್ ಮೂವತ್ತ್ಮೂರು ವರ್ಷ, ಇವನು ಈಚಲ್ ಕರಂಜಿಯವನು, ಜೊತೆಗೆ ಯಶವಂತ್ ಓಂಕಾರ್ ಇಪ್ಪತ್ನಾಲ್ಕು ವರ್ಷ, ಇವನು ಕೂಡ ಇವನು ತಾಸ್ಗಾಂವ್ ಸಾಂಗ್ಲಿ ಜಿಲ್ಲೆಯವನು. ಇವರಿಬ್ಬರನ್ನ ಈಗ ಆಲ್ರೆಡಿ ನಾವು ಪ್ರಕರಣದಲ್ಲಿ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಇನ್ನೂ ಮೂರು ಜನರನ್ನ ನಿನ್ನೆ ರಾತ್ರಿ ನಮ್ಮ ಪೊಲೀಸರು ವಶಪಡಿಸ್ಕೊಂಡಿದ್ದಾರೆ. ಅದರಲ್ಲಿ ಹನುಮಂತ್ ವಾಂಡ್ರೆ ಇಪ್ಪತ್ತೆಂಟು ವರ್ಷ, ತಾಸ್ಗಾಂವ್ ಸಾಂಗ್ಲಿ ಅವನು, ಸೂರಜ್ ಬುದಾವಲೆ ಇಪ್ಪತ್ತೈದು ವರ್ಷ, ಹತ್ಕಣ್ಗಲೆ ಕೊಲ್ಹಾಪುರ್ನವನು, ಭರತ್ ಚಂದ್ರಕಾಂತ್ ಕಾಟ್ಕರ್ ಮೂವತ್ತೊಂಬತ್ತು ವರ್ಷ, ಇವನು ಮಾಳಾವ್ ಅಂತ ಹೇಳಿ ಸಾಂಗ್ಲಿ ಜಿಲ್ಲೆಯವನು. ಈ ಐದು ಜನರನ್ನ ಬಂಧಿಸಿದಾಗ ಈ ಆರೋಪಿಗಳು ಈ ಒಂದು ಕೃತ್ಯಕ್ಕೆ ಬಳಸಿರ್ಬೇಕು ಬಳಸಿರ್ತಕ್ಕಂಥ ಒಂದು ಎಸ್ ಯು ವಿ sorry Mahindra X U V seven hundred car, ಒಂದು ಮೋಟರ್ ಸೈಕಲ್ಲು ವಶಪಸ್ ವಶಪಡ್ಕೊಂಡಿರ್ತೀವಿ. ಮತ್ತು ಆರೋಪಿಗಳನ್ನ ಬಂಧಿಸಲಿಕ್ಕೆ ಹೋದಾಗ ವಿಜಯ್ ಜಾವೀರ್ನ ಹತ್ರ ಎರಡು ಬಂದೂಕುಗಳು ಕೂಡ ಇದ್ದವು. ಅದರಲ್ಲಿ ಒಂದು ಬಂದೂಕನ್ನು ಇಪ್ಪತ್ತಾರನೇ ತಾರೀಕು ಅಥಣಿಗೆ ತೆಗೆದುಕೊಂಡ್ಬಂದು ಆ ಜ್ಯುವೆಲ್ರಿ ಮಾಲೀಕನಿಗೆ ಹೆದರಿಸಿರುವಂಥದ್ದು. ಎರಡು ಬಂದೂಕುಗಳು ಜೊತೆಗೆ ಏಳು ಸುತ್ತಿನ ಲೈವ್ ರೌಂಡ್ಸು ಅದು ಕೂಡ ನಮಗೆ ಪತ್ತೆಯಾಗಿದ್ದಾವೆ. ಇದರಲ್ಲಿ ಆರೋಪಿಗಳು ಸ್ವಲ್ಪ ಖತರ್ನಾಕ್ ಇದ್ದಾರೆ. ಈಗಾಗಲೇ ಹೇಳಿದಾಗೆ ವಿಜಯ್ ಆರೋಪಿ ನಂಬರ್ ಒನ್, ಅವನು ಹನ್ನೊಂದು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದು ಮಹಾರಾಷ್ಟ್ರ ಪೊಲೀಸರಿಗೂ ಕೂಡ ತಲೆನೋವಾಗಿದ್ದ. ಅವನ ಮೇಲೆ ಕೊಲೆ ಪ್ರಕರಣಗಳು, ಡಕಾಯಿತಿ ಪ್ರಕರಣಗಳು, ಸುಲಿಗೆ ಪ್ರಕರಣಗಳು, ಎಲ್ಲ ರೀತಿಯ ಪ್ರಕರಣಗಳು ಕೂಡ ಇದ್ದವು. ಅದ್ರ ಜೊತೆಗೆ ಈಗ ಆಲ್ರೆಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರ್ತಕ್ಕಂಥ ಯಶವಂತ್ ಆರೋಪಿ ನಂಬರ್ ಮೂರು, ಇವನು ಫಸ್ಟ್ ಟೈಮ್ ಅಫೆಂಡರ್ ಇದ್ದಾನೆ, ಯಂಗ್ ಫೆಲೋ, ಇಪ್ಪತ್ನಾಲ್ಕು ವರ್ಷ. ಇದ್ರ ಜೊತೆಗೆ ಹನುಮಂತ್ ವಾಂಡ್ರೆ, ಇವನು ಕೂಡ ಕುಖ್ಯಾತನಾಗಿದ್ದು, ಇವನ ಮೇಲೆ ಎರಡೇ ಕೇಸ್ ಇದ್ದರೂ ಕೂಡ ಅದರಲ್ಲಿ ಒಂದು ಮರ್ಡರ್ ಕೇಸ್ ಇದೆ. ಸೂರಜ್ ಮತ್ತು ಭರತ್ ಮೇಲೆ ಈಗ ನಿನ್ನೆ ರಾತ್ರಿ ಇಟ್ಕೊಂಡಿರೋದ್ರಿಂದ ಅವ್ರ ಮೇಲೆ ಮತ್ತೆ ಬೇರೆ ಏನು ಪ್ರಕರಣಗಳಿದ್ದಾವೆ ಅನ್ನೋಂಥದ್ದನ್ನು ನಾವು ಮಹಾರಾಷ್ಟ್ರ ಪೊಲೀಸರ ಜೊತೆ ಅವ್ರ ಜೊತೆ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀವಿ. ಅವರು ಕೂಡ ನಮಗೆ ಮಾಹಿತಿ ಕೊಡುವಂಥದ್ದು ಬಾಕಿ ಇದೆ. ಈ ಒಂದು ಸುಳಿವೇ ಇಲ್ಲದ ಪ್ರಕರಣವನ್ನು ನಮ್ಮ ಪೊಲೀಸರು ತುಂಬ ಚಾಕಚಕ್ಯತೆಯಿಂದ ಕ್ಷಿಪ್ರಗತಿಯಲ್ಲಿ ಈ ಇಪ್ಪತ್ತಾರನೇ ತಾರೀಕು ಆಗಿರ್ತಕ್ಕಂಥದ್ದು ಈಗ ಆಲ್ರೆಡಿ ಮುಂಚೆನೇ ಇಬ್ಬರು ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಇವತ್ತಿನ ದಿವಸ ಇನ್ನೂ ಮೂರು ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾರೆ. ಇದ್ರ ಜೊತೆಗೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಂದರೆ ಎರಡು ಅಕ್ರಮ ಶಸ್ತ್ರಾಸ್ತ್ರಗಳನ್ನ ವಶಪಡಿಸ್ಕೊಳ್ಳಲ್ಲಿ ನಮ್ಮ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳು. ಇದರಲ್ಲೂ ಕೂಡ ಈ ಹಿಂದೆ ಹೇಳಿದ ಹಾಗೆ ನಮ್ಮ ಅಥಣಿ ಡಿ ಎಸ್ ಪಿ ಅವರು, ನಮ್ಮ ಅಡಿಷನಲ್ ಎಸ್ ಪಿ ಬಸರ್ಗಿ ಅವರು ಮತ್ತು ಅವ್ರ ತಂಡದವ್ರದಾದಂಥ C P I Athani, B inspector sub inspector Athani Uppar ಮತ್ತು ಆ ಠಾಣೆಯ ಅಪರಾಧ ವಿಭಾಗದ ಪಿ ಎಸ್ ಐ ಕುಮಾರ್ ಹಾಡ್ಕರು ಮತ್ತು ಮಲ್ಲಿಕಾರ್ಜುನ್ ತಳವಾರು, ಸಿಬ್ಬಂದಿಗಳು ಸೇಮ್ ಈರ್ಕರು, ನಾಯ್ಕ್, ಪಾಟೀಲ್, ಡಾಂಗೆ, ಮೈಗೂರು, ದರಿಗೌಡರು, ಇವರು ಹೊಸಬರು, ಗುರುಮಠ ಹೊಸಬ, ಶಾನ್ವಾಡ್ ಹೊಸಬ, ಪೂಜಾರಿ ಹೊಸಬ ಮತ್ತು ನಮ್ಮ ಜಿಲ್ಲಾ ತಾಂತ್ರಿಕ ವಿಭಾಗದಿಂದ ವಿನೋದ್ ಟಕ್ಕಣ ಮತ್ತು ಅವ್ರ ಸಂಗಡಿಗರು ಇವರಿಗೆ ಸಹಾಯವನ್ನು ಮಾಡಿದ್ದಾರೆ. ಇದಕ್ಕೂ ಕೂಡ ನಾವು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಮುಂದೆ ಕೂಡ ಈ ರೀತಿ ಅಪರಾಧಗಳನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಅವರು ಕ್ರಮ ತೆಗೆದುಕೊಳ್ಬೇಕು ಮತ್ತು ಆದರೆ ಮತ್ತೆ ಇದೇ ರೀತಿಯಾಗಿ ಪತ್ತೆ ಮಾಡ್ತಾರಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ. Thank you. ಹಾಂ, ಇವು ನಾಡ ಬಂದೂಕುಗಳು, ನಾಡ ಪಿಸ್ತೂಲ್ಗಳು, ಅದನ್ನು ಎಲ್ಲಿ ಪ್ರೊಕ್ಯೂರ್ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ಪರಿಶೀಲನೆಯನ್ನು ಮಾಡ್ತಾ ಇದ್ದೀವಿ.
ಅಂದ್ರೆ ಸರ್, ಮಹಾರಾಷ್ಟ್ರದಿಂದ ಬಂದು ಗಡಿ ಭಾಗದಲ್ಲಿ.
ದಿನ ದಿನ ಹೆಚ್ಚಾಗ್ತಿದೆ ಸರ್ ಕಳ್ಳತನ.
I agree. ಈಗ ನಮ್ಮ ದೇಶ ಅಂತಂದಮೇಲೆ ಅಕ್ಕಪಕ್ಕದ ರಾಜ್ಯದವರು, ಜಿಲ್ಲೆಯವರು ಬರೋದು ಸಹಜ. ಆದರೆ ಇಲ್ಲಿ ನಾವು ನೋಡಬೇಕಾಗಿರ್ತಕ್ಕಂಥದ್ದು ಪ್ರಕರಣಗಳಾದಾಗ ನಮ್ಮ ಪೊಲೀಸರು ಯಾವ ರೀತಿಯನ್ನು ಆ ಪ್ರಕರಣವನ್ನು ನಿರ್ವಹಿಸ್ತಾರೆ ಅಂತ. ಅದನ್ನು ನಮ್ಮ ಅಥಣಿ ಪೊಲೀಸರು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಈಗ ಆ ಭಾಗದಲ್ಲಿ ನಾವು ಆಲ್ರೆಡಿ ಕಂಪಲ್ಸರಿ ಪರ್ಮನೆಂಟ್ ಚೆಕ್ ಪೋಸ್ಟನ್ನು ಎಸ್ಟಾಬ್ಲಿಷ್ ಮಾಡಿದ್ವಿ. ಆದರೆ ನಮ್ಮ ಮತ್ತು ಅವ್ರ ನಡುವೆ ಎಷ್ಟು ದಾರಿಗಳಿದಾವೆ ಅಂತಂದರೆ ಯಾವುದೋ ಒಂದು ಚಿಕ್ಕ ದಾರಿಯಲ್ಲಿ ಈ ಆರೋಪಿಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಪೂರ್ತಿಯಾಗಿ ಪ್ರಿವೆಂಟ್ ಮಾಡಲಿಕ್ಕೆ ಸಾಧ್ಯ ಆಗದೇ ಇದ್ದರೂ ಕೂಡ ಅಟ್ಲೀಸ್ಟ್ ಆರೋಪಿಗಳನ್ನ ನಾವು ಹಿಡಿದು ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಮ ಕೈಗೊಂಡ್ರೆ ಅಟ್ಲೀಸ್ಟ್ ಅವ್ರು ಬರೋದು ನಿಲ್ಲುತ್ತೆ ಅನ್ನುವಂಥದ್ದು ನಮ್ಮ ವಿಶ್ವಾಸ.
ಇಲ್ಲಿ ಪೊಲೀಸರು ನಿಮ್ಗೆ
ಸರ್, ಈಗ ಆರೋಪಿಗಳು
ಸರ್, ಈಗ ಸರ್, ಮನೆ ಮನೆ ಕಳ್ತನೂ ಮನೆ.
ಮಾಡ್ತಾರ ಅಲ್ಲಿ ಮಹಾರಾಷ್ಟ್ರ ಪೊಲೀಸರು ನಿಮ್ಗೆ ಸಪೋರ್ಟ್ ಮಾಡ್ತಾರ ಇಂಥ ಪ್ರಕರಣದಲ್ಲಿ?
ಹೌದು ಹೌದು, ಅವರಿಗೂ ಕೂಡ ಈ ಆರೋಪಿಗಳು ಬೇಕಾದಂಥವ್ರೆ. ಮತ್ತು ನಮ್ಮದು ಮತ್ತು ಅಕ್ಕಪಕ್ಕದ ರಾಜ್ಯದ ಎಲ್ಲ ಪೊಲೀಸರು, ಮಹಾರಾಷ್ಟ್ರ ಅದರಲ್ಲೂ ವಿಶೇಷವಾಗಿ ಕೊಲ್ಹಾಪುರ ಇರ್ಬೋದು, ಈ ಕಡೆ ಸಾಂಗ್ಲಿ ಇರ್ಬೋದು, ಆ ಕಡೆ ಸೊಲ್ಲಾಪುರ ಇರ್ಬೋದು, ಮತ್ತು ಈ ಕಡೆ ನಮ್ಮ ಸಿಂಧುದುರ್ಗ ಪೊಲೀಸರ ಜೊತೆ ಆಗಿರ್ಬೋದು, ಮತ್ತು ಗೋವಾ ರಾಜ್ಯದಿಂದ ನಾರ್ತ್ ಗೋವಾ ಪೊಲೀಸರ ಜೊತೆ ಇರ್ಬೋದು, ನಮ್ಮದು ಕ್ಲೋಸ್ ಕೋಆರ್ಡಿನೇಷನ್ ಇದೆ. ಮತ್ತು ನಮ್ಮ ರಾಜ್ಯದ ಜಿಲ್ಲೆಗಳ ಜೊತೆ ಅಂತೂ ಹೇಳೋ ಅವಶ್ಯಕತೆಯೇ ಇಲ್ಲ. ಸೊ ಹಂಗಾಗಿ ನಮ್ಮ ಆರೋಪಿಗಳು ಅಲ್ಲಿದ್ದು ಅಲ್ಲಿನ ಆರೋಪಿಗಳು ಇಲ್ಲಿದ್ದರೆ ನಾವು ಯಾವಾಗಲೂ ಕೂಡ ಕೋಆಪ್ರೇಟ್ ಮಾಡ್ತಾಯಿದ್ದೀವಿ. ಮತ್ತು ತಾವೆಲ್ಲ ನೋಡಿದ್ದೀರಿ ಕೂಡ, ಎಲೆಕ್ಷನ್ ಟೈಮಲ್ಲೂ ಕೂಡ ಅವರು ಇಲ್ಲಿ ಬಂದರು, ನಾವು ಅಲ್ಲಿ ಹೋಗಿ ಎಲ್ಲ ಮೀಟಿಂಗ್ಗಳನ್ನ ಮಾಡಿಕೊಂಡು ಆ ಒಂದು ಕೋಆಪ್ರೇಷನ್ ಮುಂಚೆಯಿಂದನೂ ಇದೆ, ಈಗಲೂ ಇದೆ, ಮುಂದೆ ಕೂಡ ಇರುತ್ತೆ ಅನ್ನೋಂಥದ್ದು ಕಾರಣ.
ಸರ್, ಈಗ ಕಂಟ್ರಿ ಪಿಸ್ತೂಲ್ಗಳು ಎಲ್ಲಿಂದ ಸಪ್ಲೈ ಆಗ್ತಾ ಇದೆ?
ಅದೇ ನಾವು ಅದನ್ನು ವಿಚಾರಣೆ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಮಧ್ಯಪ್ರದೇಶದ ಭಾಗದಿಂದ ಬಂದಿರತಕ್ಕಂಥದ್ದು ನಮಗೆ ಸಂಶಯಾಸ್ಪದವಾಗಿದೆ. ಅದು ಮುಂದೆ ನಮ್ಮ ಇನ್ನು ತನಿಖೆಯಲ್ಲಿ ಪ್ರೂವ್ ಆಗಬೇಕಾಗಿದೆ.
ಯಾಕಂದ್ರೆ ಗಡಿ ಭಾಗದಲ್ಲಿ ಹೆಚ್ಚಾಗಿ ಇದನ್ನು ಬಳಕೆ ಆಗ್ತಾ ಇದೆ. ನಿನ್ನೆ ಭೀಮಾ ತೀರದಲ್ಲೂ ಕೂಡ ಕಂಟ್ರಿ ಪಿಸ್ತೂಲ್ಗಳು ಬಳಕೆ ಆಗಿರುವಂಥದ್ದು.
ಹೌದು, ಅದೇ ಇಲ್ಲಿ ನಮ್ಮ ಅದೃಷ್ಟವಶಾತ್ ಏನಂದರೆ ಅದು ಬಳಕೆ ಆಗಲಿಲ್ಲ. ಬಳಕೆ ಆಗೋ ಮೊನ್ನೆ ಕೂಡ ನಾವು ನಿಪ್ಪಾಣಿಯಲ್ಲಿ ಕೂಡ ಮತ್ತೊಂದು ಕಂಟ್ರಿ ಪಿಸ್ತಲನ್ನು ಹಿಡಿದಿದ್ವಿ. So it is a continuous process. ನಾವು ಲಾಸ್ಟ್ ಟೈಮ್ ಕೂಡ ಅದ್ರ ಬಗ್ಗೆ ಹೇಳಿದ್ವಿ. ಅದು ಕೂಡ ನಮಗೆ ಮಧ್ಯಪ್ರದೇಶದಿಂದ ಬಂದಿರೋದಂತ ನಮಗೆ ಆವತ್ತಿನ ದಿವಸ ಹೇಳಿದ್ವಿ, ನಮಗೆ ತನಿಖೆ ಮಾಡ್ತಾಯಿದ್ವಿ ಅಂತೇಳಿ. ಈ ಮಧ್ಯಪ್ರದೇಶ ಭಾಗದಲ್ಲಿ ಮತ್ತು ಬಿಹಾರ್ ಭಾಗದಲ್ಲಿ, ಉತ್ತರ ಪ್ರದೇಶದಿಂದ ಕೆಲವೊಂದು ಬರುವಂಥ ಪ್ರಕರಣಗಳು ಮುಂಚೆಯಿಂದ ಇದ್ದಾವೆ. ನಮಗೆ ಯಾವಾಗ ಯಾವಾಗ ಈ ರೀತಿ ಪತ್ತೆ ಆಗುತ್ತೋ ಅಲ್ಲಿನವ್ರನ್ನು ಕರ್ಕೊಂಬಂದು ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ತಗೊಳ್ತೀವಿ. It is a continuous process.
Sir, ಈಗ ಆರೋಪಿಗಳು ಯಾರಾದರೂ ಅಥಣಿ ಆಗಿರ್ಬೋದು, ಕಾಗವಾಡ ಸ್ಥಳೀಯರು ಯಾರಾದರೂ ಅವರಿಗೆ ಸಂಚು ಕೊಡ್ತಾ ಇದ್ರಾ?
ಸಾರಿ,
ಸ್ಥಳೀಯರು ಯಾರಾದರೂ ಅವರಿಗೆ ಸಂಪರ್ಕದಲ್ಲಿದ್ರಾ?
ಇಲ್ಲ ಇಲ್ಲ.
ಅಲ್ಲಿ ಅಲ್ಲಿ ಬಂದಾಗ ಯಾರ ಮನೆ ಮೇಲೆ ಉಳ್ಕೊಳ್ತಿದ್ರ?
ಈಗ ನೀವು ನೋಡ್ಬೋದು, ಇದೇನು ಅಟೆಂಪ್ಟು ರಾಬ್ರಿ ಆಗಿತ್ತು ಜ್ಯುವೆಲ್ರಿ ಸ್ಟೋರಲ್ಲಿ. ನಮಗೆ ಅಲ್ಲಿ ಕಂಡಿದ್ದು ಇಬ್ಬರು ಮಾತ್ರ. ಅದು ಕೂಡ ಮಾಸ್ಕ್ ಹಾಕೊಂಡ್ಬಂದಿದ್ರು, ನಂಬರ್ ಪ್ಲೇಟ್ ಇರದೇ ಇರತಕ್ಕಂಥ ಗಾಡಿಯಲ್ಲಿ ಬಂದಿದ್ದರು. ಆದರೆ ನಾವು ಬಂಧಿಸಿರೋದು ಐದು ಜನರನ್ನ. ಸೊ ಇದರಲ್ಲಿ ನಮ್ಮ ಪೊಲೀಸರು ಕೂಲಂಕುಷವಾಗಿ ತನಿಖೆ ಮಾಡಿ ಯಾರು ಪಾತ್ರಧಾರಿಗಳಿದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಂಡಿದ್ದಾರೆ. ಇದರಲ್ಲಿ ನಮ್ಮ